ಚಿತ್ರದುರ್ಗದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಬಳಿ ಹೊಸ ವರ್ಷದ ಎಣ್ಣೆ ಕಿಕ್ನಲ್ಲಿ ಪುಡಿ ರೌಡಿಗಳ ಅಟ್ಟಹಾಸ ನಡೆದಿದೆ. ಜನವರಿ 1ರಂದು ಬೆಳಗಿನ ಜಾವ 4 ಗಂಟೆ ಸುಮಾರಿಗೆ ಸ್ವೀಟ್ ಮಾರ್ಟ್ಗೆ ನುಗ್ಗಿದ ನಾಲ್ವರು ತಿಂದ ತಿನಿಸಿಗೆ ಹಣ ಕೇಳಿದ ಅಂಗಡಿ ಮಾಲೀಕನ ಮೇಲೆ ಮನಸೋ ಇಚ್ಛೆ ಹಲ್ಲೆ ನಡೆಸಿದ್ದಾರೆ. ಹಣ ಕೇಳಿದ್ದಕ್ಕೆ ಕೋಪಗೊಂಡ ಆರೋಪಿಗಳು ಅಂಗಡಿಯಲ್ಲಿ ಸಿಕ್ಕ ಸಿಕ್ಕ ವಸ್ತುಗಳನ್ನು ಎಸೆದು ಮಾಲೀಕನ ಮೇಲೆ ದಾಳಿ ನಡೆಸಿದ್ದಾರೆ.
ವಾಯ್ಸ್ ಹೊತ್ತು
ಈ ಹಲ್ಲೆಯ ದೃಶ್ಯಗಳು ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ.
ಬರಲ್ಲ.
ಕೋಟ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಈ ಪ್ರಕರಣ ಬಸ್ ನಿಲ್ದಾಣದಲ್ಲಿ ಪ್ರತಿನಿತ್ಯ ನಡೆಯುತ್ತಿರುವ ದುಷ್ಕರ್ಮಿಗಳ ಉಪಟಳಕ್ಕೆ ಮತ್ತೊಂದು ಉದಾಹರಣೆಯಾಗಿದೆ. ಎಣ್ಣೆ ಹಾಗೂ ಗಾಂಜಾ ಸೇವನೆಯಲ್ಲೇ ಈ ಕೃತ್ಯ ನಡೆದಿದೆ ಎಂಬ ಆರೋಪ ಕೇಳಿಬಂದಿದ್ದು, ಪೊಲೀಸ್ ಇಲಾಖೆ ಏನು ಕ್ರಮ ಕೈಗೊಳ್ಳುತ್ತಿದೆ ಎಂಬ ಪ್ರಶ್ನೆ ಸಾರ್ವಜನಿಕರಲ್ಲಿ ಮೂಡಿದೆ.
ಯಾವ ನೋಡ್ದಿದ್ದು ಕರಿಯನ?
ನೋಡ್ದೈತೆ ಫಸ್ಟ್, ಆಮೇಲೆ ನೋಡೋದು.
ಎರಡು ಏಟು ಹೊಡೆದ್ರೆ ಹೊಡೆದ್ನ?
ಹ್ಞೂ.
ಕಾಕ ಇಲ್ಲೇ ಹೊಡಿತದಾನೆ.
ಆ ಒಡ್ಸಿ ಮುನ ಬೀಳ ಲೇಟು, ಇವನು ಒಬ್ಬ ಹೊಡ್ದ.
ಇವನ್ ಜಗ್ಗ ಒಬ್ನೇ. ಕಪಾಳ ಕೊಡ್ದ, ಕಪಾಳ ಮುಚ್ಕೊಂಡು ಒಳಕ್ ಬಂದ್ರು.
ಇಲ್ಲ, ಅಲ್ಲಿ ಒಳಗೆ ಬಂದಿದ್ರಲ್ಲ.